ಗದಗ್ ಬ್ರೇಕಿಂಗ್: ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ಮಾಡುವ ವೇಳೆ ಕಾಲಿಗೆ ಹತ್ತಿದ ಬೆಂಕಿ. ಪಂಚಮಸಾಲಿ ರಸ್ತೆ ತಡೆ ಹೋರಾಟದಲ್ಲಿ ಹೈಡ್ರಾಮಾ. ಗದಗ್ ನಗರದ ಹಳೆ ಜಿಲ್ಲಾಧಿಕಾರಿ ಕಚೇರಿ ಸರ್ಕಲ್ ಬಂದ್ ಮಾಡಿ ಹೋರಾಟ. ಹೋರಾಟದ ವೇಳೆ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ಮಾಡಲು ಮುಂದಾಗಿದ್ದ ಮುಖಂಡರು. ಟೈರ್ಗೆ ಹತ್ತಿದ ಬೆಂಕಿ ಆರಿಸಲು ಮುಂದಾಗಿದ್ದ ಪೊಲೀಸರು. ಪೊಲೀಸರು ಬೆಂಕಿ ಆರಿಸಲು ಮುಂದಾಗುತ್ತಿದ್ದಂತೆ ಅಡ್ಡಿಪಡಿಸಿದ್ದ ಪಂಚಮಸಾಲಿ ಮುಖಂಡರು. ಪೊಲೀಸರ ಜೊತೆಗೆ ವಾಗ್ವಾದ, ತಳ್ಳಾಟ ನಡೆಸಿದ ಪಂಚಮಸಾಲಿ ಮುಖಂಡರು. ಟೈರ್ ದೂಡುವ ವೇಳೆ ಕಾಲಿಗೆ ಬೆಂಕಿ ಹೊತ್ತಿ ಕೆಲಕಾಲ ಪರದಾಟ.
ವರ್ಗದ ಒಬಿಸಿ ಪಟ್ಟಿಗೆ ಸೇರಿಸುವ ಶಿಫಾರಸು ಮಾಡುವಂತೆ ಒತ್ತಾಯಿಸಿ ನಡೆದ ಶಾಂತಿಯುತ ಬೃಹತ್ ಸಮಾವೇಶದಲ್ಲಿ ಪ್ರತಿಭಟನೆಯನ್ನು ಹತ್ತಿಕ್ಕುವ ದುರುದ್ದೇಶದಿಂದ ಪಂಚಮಸಾಲಿಗಳ ಮೇಲೆ ಪೊಲೀಸರು ದೌರ್ಜನ್ಯ ಸ್ಪಂದಿಸಿದೆ ಲಿಂಗಾಯತಿ ಪಂಚಮಸಾಲಿ ಪ್ರತಿಭಟನೆಯನ್ನು ವಿಫಲಗೊಳಿಸಲು ಪ್ರಯತ್ನ ಮಾಡಿದ್ದು ಕಂಡು ಬರುತ್ತದೆ. ಶ್ರೀ ಸಿದ್ದರಾಮಯ್ಯ ಸರ್ಕಾರದ ನಡೆಯನ್ನು ಖಂಡಿಸಿ ಜಗದ್ಗುರು ಬಸವಜಯೇಂದ್ರ ಮೃತ್ಯುಂಜಯ ಮಹಾಸ್ವಾಮಿಗಳವರ ಸೂಚನೆ ಮೇರೆಗೆ ದಿನಾಂಕ ಹನ್ನೆರಡರಂದು ಗದಗದಲ್ಲಿ ಲಿಂಗಾಯತ ಪಂಚಮಸಾಲಿ ಮುಖಂಡರು ಹಾಗೂ ಅನಿಲ್ ಕುಮಾರ್ ಪಾಟೀಲ್, ಶಾಂತಣ್ಣ ಮುಳವಾಡ್, ಸಿದ್ದಣ್ಣ ಪಲ್ಲೇದ್ ಹಾಗೂ ಇನ್ನಿತರರು, ಈ ಮಹಂತೇಶ್ ಹಿರೇಮನಿ ಪಾಟೀಲ್, ಮನಗುಂಡಿ ಬಸವರಾಜ್ ಹಾಗೂ ಇನ್ನಿತರ ಎಲ್ಲ ಸಮಾಜದ ಮುಖಂಡರು ಆ, ಮುಖಂಡರ ನೇತೃತ್ವದಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ಹಳೆ ಜಿಲ್ಲಾಧಿಕಾರಿಗಳ ಕಚೇರಿ ಹತ್ತಿರ ಬೃಹತ್ ಪ್ರತಿಭಟನೆಯನ್ನು ನಡೆಸಿ ಗದಗ ಜಿಲ್ಲಾಧಿಕಾರಿಗಳ ಮುಖಾಂತರ ಸದರಿ ಮನವಿಯನ್ನು ತಮ್ಮ ಆಹ್ವಾನಿಗರಿಗೆ ಸಲ್ಲಿಸಿದ್ದು, ಗೌರವಾನ್ವಿತರು ಈ ಬಗ್ಗೆ ಸರ್ಕಾರದ ವಿಚಾರಣೆಯನ್ನು ಪಡೆದುಕೊಂಡು ಪ್ರಜಾತಂತ್ರ ವ್ಯವಸ್ಥೆಗೆ ವಿರುದ್ಧವಾಗಿ ನಡೆದುಕೊಂಡವರ ಎಡಿಜಿಪಿ ಹಾಗೂ ಬೆಳಗಾವಿ ಪೊಲೀಸ್ ಕಮಿಷನರ್ ತಕ್ಷಣ ಅಮಾನತುಗೊಳಿಸಿ ಆ- ಅವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಿ ನೊಂದ ಲಿಂಗಾಯತ ಪಂಚಮಸಾಲಿ ಸಮಾಜದವರಿಗೆ ನ್ಯಾಯ ದೊರಕಿಸಿಕೊಳ್ಬೇಕೆಂದು ತಮ್ಮಲ್ಲಿ.
ನೀ ಕೈ ಗಣೇಶಣ್ಣ ಅವ ನೋಡ್ದು ಗೊತ್ತಾಗತ್ತ. ನಿಮ್ ತಮ್ಮಗ ಹಂಗ್ ಮಾಡ್ತೀಯಲ್ಲ. ಮೇ ಮಂಜಣ್ಣ ಎಲ್ಲಿ ಬರ್ತೋ?
ಟು ಎ ಮೀಸಲಾತಿ ಹೋರಾಟಕ್ಕೆ, ಟು ಎ ಮೀಸಲಾತಿ ಹೋರಾಟಕ್ಕೆ, ಜಿಲ್ಲಾ ಪಂಚಮಸಾಲಿ ಸಮಾಜಕ್ಕೆ ಬೇಕೇ ಬೇಕು, ಮೀಸಲಾತಿ ಬೇಕು, ಬೇಕೇ ಬೇಕು.